ಸಂವಿಧಾನ ದಿನಾಚರಣೆಯನ್ನ KODIGENAGALLI ಗ್ರಾಮದಲ್ಲಿ ಆಚರಿಸ್ತಾ ಇದ್ದೇವೆ. ಈ ಒಂದು ಆಚರಣೆಯನ್ನ ಕಳೆದ ಮೂರು ವರ್ಷಗಳಿಂದ, ಅಂದರೆ ಇಪ್ಪತ್ತ ಏಳು ಹನ್ನೊಂದು ಎರಡು ಸಾವಿರ ಇಪ್ಪತ್ತೆರಡರಿಂದ ಈ ತನಕ ನಾವು ಬಾಬಾ ಸಾಹೇಬರ ಜಯಂತಿ, ಪರಿನಿರ್ವಾಣ ಹಾಗೂ ಸಂವಿಧಾನ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವ ದಿನಾಚರಣೆಗಳನ್ನ, ರಾಷ್ಟ್ರೀಯ ಹಬ್ಬಗಳನ್ನ ಬಾಬಾ ಸಾಹೇಬರ ಪುತ್ಥಳಿ ನಿರ್ಮಾಣ ಸ್ಥಳದಲ್ಲಿ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ದಿನಾಚರಣೆ ಇಡೀ ಗ್ರಾಮದ ಮತ್ತು ನಮ್ಮ ಹೋಬಳಿಯ, ತಾಲೂಕಿನ ಮುಖಂಡರು ಸಮೇತ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವು ಈ ಒಂದು ಸಂದೇಶಗಳನ್ನ, ಸಂವಿಧಾನ ಮತ್ತು ಬಾಬಾ ಸಾಹೇಬರ ವಿಚಾರಗಳನ್ನ ಮುಟ್ಟಿಸೋ ಒಂದು ನಿಟ್ಟಿನಲ್ಲಿ ನಾವು ಶಾಲಾ ಮಕ್ಕಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟು ಶಾಲಾ ಮಕ್ಕಳನ್ನ ತೊಡಗಿಸ್ ನಡೆಸ್ಕೊಂಡು ಬರ್ತಾ ಇದ್ದೇವೆ. ನಾನು ಯಾಕೆ ಇದನ್ನ ವಿಶೇಷವಾಗಿ ಇಲ್ಲಿ ಬಾಬಾ ಸಾಹೇಬರ ಪುತ್ಥಳಿ ಹತ್ರ ಮಾಡಬೇಕು ಅಂದ್ರೆ, ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ ಆಗಿರ್ತಾರೆ. ಜನಗಳು ಸಮೇತ ಇಲ್ಲಿ ಬಾಬಾ ಸಾಹೇಬರ ಪ್ರತಿಮೆ ಹತ್ರ ಮಾಡಿದಾಗ ಆಕರ್ಷಿತರಾಗ್ತಾರೆ. ಅವರನ್ನ ನೋಡಿ ಕೆಲವೊಂದು ತಿದ್ದುಪಡಿ, ಮನಸ್ಸು ಪರಿವರ್ತನೆ ಆಗ್ತಕ್ಕಂಥ ಒಂದು ಸಂದರ್ಭಗಳು ಹೆಚ್ಚಾಗಿರೋದ್ರಿಂದ ನಾವು ಶಾಲೆಗಳದಾದ್ರೆ ವೈಯಕ್ತಿಕವಾಗಿ ಆಗುತ್ತೆ. ಈಗ ಸರ್ವೋದಯ ಶಾಲೆಗೆ ಹೋಗಿ ಮಾಡ್ಬೋದು, ಅಥವಾ ಬೇರೆ ಆ, ಶಾಲೆಗಳಿಗೆ ಹೋಗಿ ಮಾಡಿದ್ರು ಶಾಲೆಯ ಒಂದು ಒಂದು ಆ ಸ್ವಾಧೀನಕ್ಕೆ ಆ ಒಂದು ಜಾಗದ ಒಂದು ಆ ಒಳಪಟ್ಟು ಇರುತ್ತೆ. ಇದು ಸಾರ್ವಜನಿಕವಾಗಿ ಬಾಬಾ ಸಾಹೇಬರ ಪುತ್ಥಳಿ ಮುಂಭಾಗ ಆದರೆ ಸಾರ್ವಜನಿಕ ಸ್ಥಳ, ಮತ್ತೆ ಇದು ಬಹಳ ಪವಿತ್ರವಾದಂತ ಒಂದು ಜಾಗ ಆಗಿರೋದ್ರಿಂದ ನಾವು ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಬಹುಶಃ ಒಂದು ರೀತಿ ಒಂದು ಬೇಸರ ಸಂಗತಿ. ಅದನ್ನ ನಾವು ಈಗ ಸಂಬಂಧಪಟ್ಟಂತ ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ನಾನು ಅದನ್ನ ತಕ ಬಂದು ಒಂದು ಪ್ರತ್ಯೇಕವಾದಂತ ಒಂದು ಆದೇಶವನ್ನ ನಾನು ಮುಂದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಕ್ಕಿಂತ ಮುಂಚೆಲೇನೆ ನಾನು ಒಂದು ಆದೇಶವನ್ನು ತರಿಸ್ತೇನೆ. ಅದೇ ಈಗ ಇದನ್ನ ಬಹುಶಃ ಇದು ಸಂವಿಧಾನದತ್ತವಾದಂತ ಒಂದು ಅವಕಾಶ ಇರೋದನ್ನ ಇವರು ದುರ್ಬಳಕೆ ಮಾಡ್ಕೊಂಡಂಗಾಗಿದೆ. ಎಲ್ರೂ ಸಮೇತ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಬೇಕಾಗಿತ್ತು. ಅವರು ಒಂದು ಹೋಬಳಿ ಹೆಡ್ ಕ್ವಾರ್ಟರ್ನಲ್ಲಿ ಬಾಬಾ ಸಾಹೇಬರ ಪುತ್ಥಳಿ ಇದೆ ಅಂತಕ್ಕಂಥದನ್ನ ಅವರು ಮರೆತು ಈ ತರ ವರ್ತಿಸ್ತಾ ಇರ್ತಕ್ಕಂಥದ್ದು ಒಂದು ಒಂದು ವಿಷಾದಕರ ಸಂಗತಿ. ಆದ್ರೂ ಸಮೇತ ಇಲ್ಲಿ ನಮ್ಮ ಸದಸ್ಯರುಗಳು ಬಂದಿದ್ದಾರೆ. ನಮ್ಮ ಕಿಟ್ಟಿ ಅವರಾಗಿರ್ಬೋದು, ಕೆ ವಿ ವೆಂಕಟೇಶ್ ಅವರಾಗಿರ್ಬೋದು, ಬಾಲಾಜಿ ಅವರಾಗಿರ್ಬೋದು, ಅಥವಾ ಇನ್ನಿತರ ಎಲ್ಲ ಮುಖಂಡರುಗಳು ಆಗಿರ್ಬೋದು, ಒಂದಷ್ಟು ಬೆರಳೆಣಿಕೆಯ ಸದಸ್ಯರು ಬಂದು ನಮಗೆ ಒಂದು ಸಹಕರಿಸಿದ್ದಾರೆ. ಆ, ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದಾಗ ಅದಕ್ಕೆ ಕಾನೂನು ರೀತಿಯ ಕ್ರಮಗಳನ್ನು ಜರುಗಿಸೋದಕ್ಕೆ ನಾನು ಇಲಾಖೆಯ ಒಂದು ಗಮನಕ್ಕೆ ತಂದು ಅದನ್ನ ನಾನು ಆದೇಶವನ್ನು ಹೊರಡಿಸ್ತೇನೆ. ನಾನು ಈಗ ಸರ್ಕಾರದ ಒಂದು ಗಮನಕ್ಕೆ ನಾನು ತರ್ತೇನೆ.
ನಿಮ್ಮ ಸಮಿತಿಯಿಂದ.
ಇಂದ ನಾನು ಈಗ ಆಲ್ರೆಡಿ ಒಂದು ಮೆಮೊರಾಂಡಮ್ ಅನ್ನ ಹಾಕಿ ತಿಳಿಸಿದ್ದೇನೆ. ಆದ್ರೂ ಸಮೇತ ಸರಿಯಾದಂಥ ಸಮಯಕ್ಕೆ ಬಂದಿಲ್ಲ. ಇಲ್ಲಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾನು ಆ ಕೆಲಸವನ್ನ ಇಲಾಖೆ ಮುಖಾಂತರನೇ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ಅಂತ,
ನಿರ್ಲಕ್ಷ್ಯ ಅರ್ಥಗರ್ಭಿತವಾದ ರೀತಿಯಲ್ಲಿ ಇಲ್ಲ.
ನಿರ್ಲಕ್ಷ್ಯತೆ, ಉದಾಸೀನತೆನೂ ಇದು. ಈ ರೀತಿಯ ಒಂದು ಮನೋಭಾವನೆ ಯಾರಿಗೂ ಒಳ್ಳೇದಲ್ಲ. ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶವನ್ನ ಇವರು ಇಷ್ಟೊಂದು ಒಂದು ನೆಗ್ಲೆಕ್ಟ್, ಅಂದ್ರೆ ಉದಾಸೀನ ಭಾವನೆಯಿಂದ ವರ್ತಿಸ್ತಾ ಇರೋದು ಅಕ್ಷಮ್ಯ ಅಪರಾಧ ಆಗುತ್ತೆ. ಬಹುಶಃ ಮುಂದಿನ ದಿನಗಳಲ್ಲಿ ಅದಕ್ಕೆ ಅವ್ರಿಗೆ ಬೇರೆ ರೀತಿಯ ಒಂದು ಹ್ಮ್, ಕ್ರಮಗಳನ್ನು ಜರುಗ. ಡಾಕ್ಟರ್ ಕೆ ನರಸಿಂಹಪ್ಪ, ಕಳೆನಾಡಿ.